ಐತಿಹಾಸಿಕ ಕಾರ್ಯಕ್ರಮ ಕಲ್ಯಾಣ ಕರ್ನಾಟಕದವರೆಲ್ಲ ಲಾಟ್ರಿ ಹೊಡಿತಾ ಇದ್ದಾರೆ ಅವರಿಗೆಲ್ಲ ಒಳ್ಳೆ ಯೋಗ ಬಂದಿದೆ ಖರ್ಗೆ ಸಾಹೇಬರು ತ್ರೀ ಸೆವೆಂಟಿ ಒನ್ ಜೇ ಮಾಡಿಕೊಟ್ಟು ಅದಾದ ಮೇಲೆ ನಾವು ಪ್ರತಿ ವರ್ಷ ಐದು ಸಾವಿರ ಕೋಟಿ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದು ಆ ಪ್ರಕಾರ ಐದು ಸಾವಿರ ಕೋಟಿ ನಿನ್ನೆ ಬಜೆಟಲ್ಲೂ ಕೊಟ್ಟಿದ್ದೀವಿ ಓದರ್ಷ ಬಜೆಟಲ್ಲಿ ಕೊಟ್ಟಿದ್ದೀವಿ ಇವತ್ತು ಏನೋ ರಸ್ತೆಗೆ ಒಂದು ಹೊಸ ರೂಪ ಕೊಟ್ಟು ಇವತ್ತು ನಾನೇ ಮುಖ್ಯಮಂತ್ರಿಗಳಾಗ್ತಾ ಇಲ್ಲ ನಾನು ಖರ್ಗೆ ಸಾಹೇಬ್ ಹೋಗಿ ದೇವರಗಿರಿ ಮಲ್ಲಿಕಾರ್ಜುನ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ರಾಧಾಕೃಷ್ಣ ಅವರು ಎಂ ಪಿ ಅವರು ನನ್ನಾಗಿ ಹೋಗ್ತಾ ಇದ್ದೀವಿ ಹೋಗಿ ಅದನ್ನು ಪ್ರಾರಂಭ ಮಾಡಿ ನಿನ್ನ ಏನು ಬಜೆಟ್ ಇದೆ ಬಜೆಟು ದೇಶಕ್ಕೆ ಮಾದರಿ ನಮ್ಮಿಂದ ಮುಂದೆ ರಾಜ್ಯಗಳು ಕೂಡ ಬೇರೆ ಬೇರೆ ರಾಜ್ಯಗಳು ಕೂಡ ಇದನ್ನು ಗಮನಿಸ್ತಾರೆ ಉತ್ತಮವಾದಂಥ ಬಜೆಟ್ಟು ಬೆಂಗಳೂರಿಗೆ ಗ್ರ್ಯಾಂಡ್ ಬೆಂಗಳೂರಿಗೆ ಇದು ನಮಗೋಸ್ಕರ ಅಲ್ಲ ಒಂದು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆಗೆ ಅನುಕೂಲ ಆಗಲಿ ಹೇಳಿ ಇಂಥ ಮಹತ್ವವಾದಂಥ ಯೋಜನೆ ಏನು ನಮ್ಮ ಟನಲ್ದ ಬಿಡಿ ಹಾಗೆ ಆಗುತ್ತೆ ಟನಲ್ ಟನಲ್ ಹಾಗೆ ಆಗುತ್ತೆ ಎಲಿವೇಟೆಡ್ ಕಾರಿಡಾರ್ ಇನ್ನು ಎಲ್ಲೆಲ್ಲಿ ಮೆಟ್ರೋ ಹೋಗ್ತೀರಿ ಇಲ್ಲಿ ಆಗಿದ ನಾವೇನು ಮಾಡೋಕ್ಕಾಗಲ್ಲ ಹೊಸ ಏನೇ ಮೆಟ್ರೋ ಮಾಡಿದ್ರು ಕೂಡ ಎಲಿವೇಟೆಡ್ ಕಾರಿಡಾರ್ ಜೊತೆಗೆ ಇಬ್ಬರು ಫಿಫ್ಟಿ ಕಾರ್ಪೊರೇಷನ್ ಕೊಡ್ತದೆ ಫಿಫ್ಟಿ ಬಿ ಎಮ್ ಆರ್ ಸಿಗ್ ಕೊಡ್ತದೆ ಕೊಟ್ಟು ಆ ಕಾರಿಡಾರ್ ಕೂಡ ನಾವು ಮಾಡ್ತೀವಿ ಫ್ಲೈಓವರ್ಗಳು ಕೂಡ ಮಾಡ್ತೀವಿ ಟ್ರಾಫಿಕ್ನ ಇನ್ನೊಂದು ಹೊಸ ಯೋಜನೆ ನಾವೇನು ಅನೌನ್ಸ್ಮೆಂಟ್ ಮಾಡಿದ್ವಿ ಮುನ್ನೂರು ಕಿಲೋಮೀಟ್ರು ಅಂದರೆ ಆ ಕಡೆ ಈ ಕಡೆ ಕಾಲುವೆ ಇರೋ ಪಕ್ಕದಲ್ಲಿ ಐವತ್ತು ಅಡಿ ಕಟ್ಟಕ್ಕೆ ಬಿಡೋಲ್ಲ ನಾವು ಅದ್ರ ಬದಲು ಆ ಜಾಗಕ್ಕೆ ಅವ್ರಿಗೆ ಟಿ ಡಿ ಆರ್ ಕೊಟ್ಬಿಟ್ಟು ಟಿ ಡಿ ಆರ್ ಕೊಟ್ಟು ಅಲ್ಲಿ ರೋಡ್ ಮಾಡೋವಂಥದ್ದು ಅದಕ್ಕೆ ಇವತ್ತು ಮೂರು ಸಾವಿರ ಕೋಟಿ ರೂಪಾಯಿನ ಮುನ್ನೂರು ಕಿಲೋಮೀಟ್ರಿಗೆ ಇಟ್ಟಿರೋದಕ್ಕ ನಮ್ಮ ಚೀಫ್ ಮಿನಿಸ್ಟರು ಅದಕ್ಕೆ ಘೋಷಣೆ ಮಾಡಿದರೆ ಹೊಸ ಮುನ್ನೂರು ಕಿಲೋಮೀಟ್ರ್ ಆ್ಯಡ್ ಮಾಡ್ತಾಯಿದ್ದೀವಿ ಫ್ಲೈಓವರ್ ಆ್ಯಡ್ ಮಾಡ್ತಾ ಇದ್ದೀವಿ ಟನಲ್ ಆ್ಯಡ್ ಇದ್ದೀವಿ ಇವೆಲ್ಲ ಸೇರಿದ್ರೆ ಏಳ್ನೂರು ಎಂಟುನೂರು ಕೋಟಿ ರೂಪಾಯಿ ಹೊಸ ರೋಡ್ ಕ್ರಿಯೇಟ್ ಮಾಡ್ತಾಯಿದ್ದೀವಿ ಇದು ಇದಕ್ಕಿನ್ನ ಇನ್ನೇನು ಬೆಂಗಳೂರಿಗೆ ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಆ ರೀತಿ ಯೋಚನೆ ಮಾಡಿ ಸರ್ಕಾರ ಸಾಲ ಸೋಲ ಏನಾದ್ರು ಮಾಡಿ ನಾವು ಜನರಿಗೆ ಒಂದು ರಿಲೀಫ್ ಕೊಡಬೇಕು ಅಂತ ಯಾಕೆಂದ್ರೆ ಇಡೀ ವಿಶ್ವ ಬೆಂಗಳೂರಿನ ನೋಡ್ತಾ ಇದೆ ಕರ್ನಾಟಕನ ನೋಡ್ತಾ ಇದೆ ಅದಕ್ಕೆ ನಾವು ಉತ್ತೇಜನ ಕೊಡಬೇಕು ಅಂತೇಳಿ ನಮ್ಮ ಸರ್ಕಾರ ಅಂತ ಟ್ರೋಲ್ ಮಾಡ್ತಿದ್ದಾರೆ ಸರ್ ಎಲ್ಲ ಹೇಳಿ ಅವ್ರು ಹೇಳಬೇಕು ಹೇಳಬೇಕು ಏನು ಬೇಕಾದ್ರೂ ಅವ್ರು ಮಾತಾಡ್ತಾರೆ ಪಾಪ ಇನ್ನೇನು ಮಾಡ್ತಾರೆ ಅವರು ಇನ್ನೇನು ಹೇಳೋಕೆ ಸಾಧ್ಯ ಸತ್ಯನ ಮುಚ್ಚಕ್ಕೆ ಆಗ್ತದಾ ಸತ್ಯ ಏನಾದ್ರು ಮುಂಚೆ ಈಗ ಬಜೆಟ್ನ ಕಣ್ಣಲ್ಲೇ ಓದಿದ್ದಾರೆ ಕಿವಿಲೂ ಕೇಳ್ಕೊಂಡಿದ್ದಾರೆ ಇನ್ನು ಬಾಯಲಿ ಇನ್ನೇನು ಮಾತಾಡ್ಬೋದು ಅವರು ಕಣ್ಣಿಗೆ ಸುಳ್ಳು ಆಗಲ್ಲ ಕಿವಿಗೆ ಆಗಲ್ಲ ಬಾಯಿನಲ್ಲಿ ಸುಳ್ಳು ಹೇಳ್ಬೋದಲ್ಲ ಆ ಸುಳ್ಳು ಹೇಳ್ತಾ ನೀರಾವರಿ ಕಡಿಮೆ ಆಗಿದೆ ಅಂತ ಸರ್ ನೀರಾವರಿಗೆ ಲಾಸ್ಟ್ ಟೈಮ್ ಏನಿತ್ತು ಅದಕ್ಕಿಂತ ಎರಡು ಸಾವಿರ ಕೋಟಿ ರೂಪಾಯಿ ಜಾಸ್ತಿ ಆಗಿದೆ ಟೂ ತೌಸಂಡ್ ಕೋಟಿ ರುಪೀಸ್ ಜಾಸ್ತಿ ಆಗಿದೆ ಆ ನೀರಾವರಿಗೆ ಬೇರೆ ನಾವು ಪ್ಲಾನ್ ಹಾಕಿದೀವಿ ಮುಂದಕ್ಕೆ ಕೆಲವು ಮಧ್ಯದಲ್ಲಿ ಕೆಲವು ಅನೌನ್ಸ್ಮೆಂಟ್ ಬೇರೆ ಅನೌನ್ಸ್ಮೆಂಟ್ ಆಗ್ತದೆ ಬೋರ್ಡಲ್ಲಿ ಅನೇಕ ತೀರ್ಮಾನಗಳನ್ನು ಮಾಡಿದ್ದೀವಿ ಅದು ಮುಂದಕ್ಕೆ ನಾನು ಅಸೆಂಬ್ಲಿ ಬೆಂಗಳೂರು ಯೂನಿವರ್ಸಿಟಿಗೆ ಮನಮೋಹನ್ ಸಿಂಗ್ ಹೆಸರಿಡ್ತಾರೆ ಏ ಅಲ್ಲದೆ ಅವರು ಅದ್ಯಾ ದೀನ್ದೆಲ್ಲ ಹೆಸರಿಡ್ತಾವ್ರೆ ಮನಮೋಹನ್ ಸಿಂಗ್ ಹೆಸರಿಡಬಾರ್ದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಫ್ಲೈಓವರ್ ಮಾಡಿದ್ದು ಯಾರು ಎಲೆಕ್ಟ್ರಾನಿಕ್ ಸಿಟಿಗೆ ಫ್ಲೈಓವರ್ ಮಾಡಿದ್ದು ಯಾರು ನೆಲಮಂಗಲ್ ಫ್ಲೈಓವರ್ ಮಾಡಿದ್ದು ಯಾರು ನರಂ ಯೋಜನೆ ತಂದಿದ್ದು ಯಾರು ನರೇಗ ತಂದಿದ್ಯಾರು ನರೇಗಾ ತಂದಿದ್ಯಾರು ರೈಟ್ ಟು ಎಜುಕೇಶನ್ ತಂದಿದ್ಯಾರು ಫುಡ್ ಸೆಕ್ಯೂರಿಟಿ ತಂದಿದ್ಯಾರು ರೈಟ್ ಟು ಇನ್ಫಾರ್ಮೇಶನ್ ತಂದಿದ್ಯಾರು ಇಂಥದ್ದು ಆಶಾ ಕಾರ್ಯಕರ್ತರು ಮಾಡಿದ್ಯಾರು ಇಂತಹದ್ದು ಒಂದಿನ ಅವರು ನಡೆದ್ರು ಸುಮ್ಮನೆ